ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವರ ನೂರ ಐವತ್ತೈದನೇ ಹುಟ್ಟುಹಬ್ಬ ಮತ್ತು ಅದೇ ರೀತಿಯಲ್ಲಿ ಸ್ವ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮತ್ತು ನಮ್ಮ ಭಾರತ ದೇಶದ ಎರಡನೇ ಪ್ರಧಾನಿಯಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರಿಪ್ಪತ್ತನೇ ಹುಟ್ಟುಹಬ್ಬವನ್ನು ನಮ್ಮ Mulbagal ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಇವತ್ತು ಅದ್ಧೂರಿಯಾಗಿ ಆಚರಿಸಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಶುಭ ಕೋರ್ತಾ, ಈ ಒಂದು ಗಾಂಧೀಜಿಯವ್ರ ಬಗ್ಗೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಆಲಂಗೂರು ಶಿವಣ್ಣ ಅವರು ಚಿಕ್ಕ ಜಾಸ್ತಿನೇ ಹೇಳ್ಕೊ ಹೇಳ್ಕೊಂಬಂದರು. ನಾನು ಸಿಂಪಲ್ಲಾಗಿ ನಾನು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಒಂದೇ ಒಂದು ಮಾತಲ್ಲಿ ಮುಗಿಸ್ತೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ತುಂಬ ಸ್ವತಂತ್ರ ಹೋರಾಟಕ್ಕಾಗಿ ಹೋರಾಡಿದಂಥ ವ್ಯಕ್ತಿ ಮತ್ತು ಎರಡನೇ ನಮ್ಮ ದೇಶದ ಎರಡನೇ ಪ್ರಧಾನಿ ಸಮೇತ ಅವರು ಒಳ್ಳೆಯ ಆದ ಆಡಳಿತ ಕೊಟ್ಟು ನಮ್ಮ ದೇಶಕ್ಕೆ ಅವರು ಅವ್ರದ್ದೇ ಆದಂಥ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡು ಬಂದಂಥ ಒಂದು ಏಕೈಕ ಧೀಮಂತ ನಾಯಕ ಅಂತಲೂ ಹೇಳ್ಬಾರ್ದು. ಅವದ ಅವರ ಜ್ಞಾಪಕಾರ್ಥವಾಗಿ ನಮ್ಮ ಭಾರತ ಸರ್ಕಾರ ನಮ್ಮ ಭಾರತ ದೇಶದಲ್ಲಿ ಇವಾಗ ಏನು ಕಾರ್ಯಾಂಗ ಇದೆಯೋ I A S, I P S, I I F S, I R S ಅಂತ ಒಂದು ಒಂದು ಸೇವೆ ಮಾಡ್ತಕ್ಕಂಥ ಒಂದು ಕಾರ್ಯಚಟುವಟಿಕೆ ಮಾಡ್ತಕ್ಕಂಥ ಸಂಸ್ಥೆ ಇದೆಯೋ ಅದು ಉತ್ತರಾಖಂಡ್ ಮಸೂರಿಯಲ್ಲಿ ಲಬಾಸ ಅಂತ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ವಿಸ್ ಅಕಾಡೆಮಿ ಅಂತ ಒಂದು ಹಿಸ್ಟ್ರಿ ರೆಕಾರ್ಡ್ ಮಾಡ್ತಂಥ ಎಲ್ಲರ ದೇಶಕ್ಕೆ ಕೊಡ್ತಕ್ಕಂಥ ಒಂದು ಸಂಸ್ಥೆನಲ್ಲಿ ಮಾಡಿದೆ. ಅವರ ಹೆಸರಲ್ಲಿ ಅವ್ರಿಗೆ ಈ ದಿನದಲ್ಲಿ ಶುಭ ಕೊಡ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ರಿಗೂ ಶುಭ ಆಗಲಿ ಅಂತ ಹಾರೈಸ್ತೀನಿ.
Very good point, Tippesh.